Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಇವತ್ತು ನಾನೆಲ್ಲ ಏನು ಮಾಡ್ತೀನಿ ಅಂತ ಇವತ್ತಿನ ಚಿಕ್ಕ ವಿಡಿಯೋನ ನಿಮ್ಮ ಮುಂದೆ ಇಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಮನೆ ಕೆಲಸ ಎಲ್ಲ ಆಗಿದೆ, ಎಲ್ಲ ಮನೆ ಕ್ಲೀನಿಂಗ್ ಆಯಿತು, ಕುಕ್ಕಿಂಗ್ ಆಯಿತು, ಎಲ್ಲ ಆಯಿತು. ಇವಾಗ ಪೂಜೆ ಮಾಡೋಣ. ಪೂಜೆ ಮಾಡಿ ಟೆಂಪಲ್ಗೆ ಹೋಗ್ಬೇಕು. ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಟೆಂಪಲ್ಗೆ ಹೋಗಬೇಕು. ಫ್ರೆಂಡ್ಸ್, ಇನ್ನು ಇವಾಗ ದೀಪ ಹಚ್ಚೋಣ ಬನ್ನಿ. ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗಿ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಸಾಮಾನು ಇಷ್ಟು ತೊಗೊಂಡಿದ್ದೀನಿ. ಹಾಗೆ ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ತುಪ್ಪದ ಬತ್ತಿ, ಬೆಂಕಿಪಟ್ಟಣ, ಚಾಕು, ಒಂದು ಪ್ಲೇಟ್, ಅಂದರೆ ಇದು ಅಡಿಕೆ ಪಟ್ಟಿ ತೊಗೊಂಡಿದ್ದೀನಿ. ನಾವು ಮನೆಯಲ್ಲಿ ಯೂಸ್ ಮಾಡೋಂಥ ಪಾತ್ರೆಗಳನ್ನ ತೊಗೋಬಾರ್ದು. ಏನಕ್ಕೆ ಅಂದರೆ ಅದು ಎಂಜಿಲ್ ಆಗಿರೋದ್ರ ಅನ್ನೋ ಉದ್ದೇಶಕ್ಕೆ ಅಡಿಕೆ ಪಟ್ಟಿಯಿಂದಲೇ ದೀಪ ಹಚ್ಚೋದು ತುಂಬ ಒಳ್ಳೆಯದಂತಲೇ ಹೇಳ್ತೀನಿ. ಇದಕ್ಕೆ ನಿಂಬೆಹಣ್ಣು ಮತ್ತು ಹೂವು ತೊಗೊಳ್ಳೋಣ.
ದೇವಸ್ಥಾನಕ್ಕೆ ಬಂದ ತಕ್ಷಣವೇ ಚಾಮುಂಡೇಶ್ವರಿ ಪಾದುಕೆ ಹತ್ರ ನಿಂಬೆಹಣ್ಣು ತೊಗೊಂಡು ಬಂದಿದ್ದೆನಲ್ಲ, ಅದನ್ನ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ ದೀಪ ರೆಡಿ ಮಾಡ್ಕೊಳ್ಳೋಕ್ಕೆ. ಫ್ರೆಂಡ್ಸ್, ಇನ್ನು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ದೀಪ ರೆಡಿ ಮಾಡ್ಕೊಳ್ತಾ ಇರೋಂಥದ್ದು. ಅಲ್ಲಿ ಕುತ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತಂದರೆ ತುಂಬ ಮಳೆ ಇರೋದ್ರಿಂದ ಎಲ್ಲ ನೆಂದೋಗಿತ್ತು. ನೆಂದಿರೋದ್ರಿಂದ ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ತುಂಬ ಜನ ಕೂಡ ಇರ್ತಾರೆ ಶುಕ್ರವಾರ, ಎಲ್ಲರೂ ದೀಪ ಹಚ್ಚಲಿಕ್ಕೆ ಬಂದಿರ್ತಾರೆ. ಆದ್ದರಿಂದ ನಾವು ನಿಂತ್ಕೊಂಡೇ ರೆಡಿ ಮಾಡ್ಕೊಳ್ತಾ ಇದ್ದೆ. ನನಗೂ ಕೂಡ ಟೈಮ್ ಇರಲಿಲ್ಲ, ಅಂದರೆ ಮಗಳನ್ನ ಕಾಲೇಜಿಗೆ ಬಿಡಬೇಕಿತ್ತಲ್ಲ, ಅದಕ್ಕೋಸ್ಕರ ನಾನು ಮತ್ತು ಮಗಳು ಇಬ್ಬರೂ ಸೇರಿ. ಫ್ರೆಂಡ್ಸ್, ಏನಂದರೆ ಆಷಾಢ ಶುಕ್ರವಾರ ಚಾಮುಂಡೇಶ್ವರಿಗೆ ದೀಪ ಹಚ್ಚಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಪದ್ಧತಿ ಇದೆ. ಆದ್ದರಿಂದ ನಾವು ಕೂಡ ದೀಪ ಹಚ್ತೀವಿ. ಮೊದಲಿಗೆ ದೀಪ ನಿಂಬೆಹಣ್ಣಿಂದ ದೀಪ ರೆಡಿ ಮಾಡಿಕೊಂಡು ಆ ದೀಪಗಳಿಗೆ ತುಪ್ಪದ ಬತ್ತಿ ಇಟ್ಟು ಆ ದೀಪಗಳಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಮಾಡಿ ರತ್ನೀರೆಲ್ಲ ಮಾಡಿ ದೇವ್ರಿಗೆ ಬೆಳಗೋ ಅಂಥದ್ದು. ನೀವು ಕೂಡ ಮಾಡ್ಬೇಕನ್ಸಿದ್ರೆ ಮಾಡಿ, ಯಾರು ಬಲವಂತವಾಗಿ ಮಾಡಿ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಸೊ ಆಷಾಢದಲ್ಲಿ ದೀಪ ಹಚ್ಚೋದ್ರಿಂದ ಒಳ್ಳೆಯದಾಗತ್ತೆ ಅಂತ ಹಿರೀಕರು ಹೇಳ್ತಾರೆ. ಸೊ ನಾವು ಅದೇ ದಾರಿನ ಪಾಲಿಸ್ತಾ ಇದ್ದೀವಿ ಅಷ್ಟೇ. ರೆಡಿ ಆಯಿತು. ಇನ್ನು ದೀಪ ಹಚ್ಕೊಳ್ತಾ ಇದ್ದೀನಿ. ಹಚ್ಚಿ ದೇವ್ರಿಗೆ ಬೆಳಗೋಣ ಫ್ರೆಂಡ್ಸ್. ನಾನು ಮತ್ತು ನನ್ನ ಮಗಳು ಇಬ್ಬರು ಬೆಳಗ್ತೀವಿ. ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾಯಿದೆ. ದೀಪ ಬೆಳಗ್ಗೆ ಆಯಿತು. ಅಲ್ಲೇ ಪಾದದ ಹತ್ರ ತಗೊಂಡೋಗಿ ದೀಪಗಳನ್ನ ಇಡ್ತಾಯಿದ್ದೀನಿ. ದೀಪಗಳನ್ನ ಇಟ್ಟೆ ಆದಮೇಲೆ ಕುಂಕುಮಾರ್ಚನೆಗೆ ಟಿಕೆಟ್ ತೊಗೊಂಡು ಕೊಡ್ತಾಯಿದ್ದೀನಿ ಕುಂಕುಮಾರ್ಚನೆಗೆ. ಅರ್ಚನೆ ಮಾಡಿದ ಕುಂಕುಮನ ಸ್ವಲ್ಪ ಮುತ್ತೈದೆಯರಿಗೆ ಕೊಡೋಣ ಅಂತ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಅರ್ಚನೆ ಮಾಡಿದ ಕುಂಕುಮನ ಸ್ವಲ್ಪ ಮುತ್ತೈದೆಯರಿಗೆ ಕೊಡಿ.
ಫ್ರೆಂಡ್ಸ್ ನೋಡಿ, ಮಳೆಯಲ್ಲಿ ನೆಂದು ಚಂಡಿಯಾಗಿ ಬರೋದು. ನಮ್ಮ ಹಾಸನ ಫುಲ್ ಮಳೆ ಅಂದರೆ ಫುಲ್ ಮಳೆ. ಯಾವ ರೀತಿ ಇದೆ ಅಂತಲೇ ಹೇಳೋಕ್ಕಾಗಲ್ಲ. ಅದಕ್ಕೆ ಬರೋದು ಹೋಗೋದು ವಿಡಿಯೋ ಮಾಡೋಕ್ಕೆ ಆಗಲ್ಲ. ಮೇ ಬಿ ಕಾಣಿಸುತ್ತೆ ಕಾಣಿಸಲ್ಲ ಗೊತ್ತಿಲ್ಲ, ನಾನು ತೋರಿಸ್ತೀನಿ ನೋಡಿ. ಮಳೆಯಲ್ಲಿ ನೆನೆಯೋದು ನಾನು ಯಾವಾಗಲೂ ಪ್ರತಿದಿನ ಮಳೆಯಲ್ಲಿ ನೆನೆಯೋದು. ಪೂಜೆ ಎಲ್ಲ ಮುಗೀತು, ಮುಗಿಸ್ಕೊಂಡು ಬರ್ತಾಯಿದ್ದೀನಿ. ಹೆಂಗೆ ಬರ್ತಾಯಿದೆ ನೋಡಿ ಮಳೆಯ ಆರ್ಭಟ ಹೆಂಗಿದೆ.
ಫ್ರೆಂಡ್ಸ್, ಇನ್ನು ಮಗಳನ್ನ ಬಿಟ್ಬಿಟ್ಟು ಪೂಜೆ ಮುಗಿಸಿ ಇನ್ನು ಅಕ್ಕನ ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅಕ್ಕ ಅಕ್ಕನ ಜೊತೆಗೆ ನನ್ನನ್ನು ಒಂದು ಫಂಕ್ಷನಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನಕ್ಕೆ ಅಂತ ಆಮೇಲೆ ರಿವೀಲ್ ಮಾಡ್ತೀನಿ ಫ್ರೆಂಡ್ಸ್. ಇವರೇ ನಮ್ಮಕ್ಕ. ಇವಾಗ ನಾನು ರೆಡಿ ಆದೆ ಇಲ್ಲಿಗೆ ಬಂದುಬಿಟ್ಟು. ಹೇಗೆ ರೆಡಿಯಾಗಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಸ್ಯಾರಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಫ್ರೆಂಡ್ಸ್? ಅಕ್ಕನ ಮನೆಗೆ ಬಂದು ರೆಡಿಯಾಗಿರೋ ಅಂಥದ್ದು. ಇವಾಗ ನಾನು ಅಕ್ಕ ಇಬ್ಬರು ಕೂಡಿ ಹೋಗ್ತೀವಿ.
ಅಲ್ಲಿ ಸ್ವಲ್ಪ ಸಮಯ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅಷ್ಟರೊಳಗೆ ಒಂದು ವಿಡಿಯೋ ಮಾಡೋಣ, ಒಂದು ಫೋಟೋ ಸೆಲ್ಫೀಸ್ ತಕ್ಕೊಳ್ಳೋಣ ಅಂತ ತೆಕ್ಕೊಳ್ತಾ ಇದ್ದು. ಅಬ್ವಿಯಸ್ಲಿ ಅಕ್ಕನ ಮಗಳು ಮಗಳು ಅಂದರೆ ಮೊಮ್ಮಗಳು ನಮಗೆ, ಅವಳು ಕೂಡ ಇದ್ಲು. ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಒಂದು ಫೋಟೋ ತೆಕ್ಕೊಂಡು.
ಹಿಂಗೆ ನಾವು, ಹೆಂಗೆ ನಾವು ಸೂಪರ್.
ಅಮ್ಮ, ಸಂಡೆ ಮಂಡೆ ಹೇಳವ.
ಥರ್ಸ್ಡೇ ಎಲ್ಲಿ, ವೆಡ್ನೆಸ್ಡೇ ಎಲ್ಲಿ?
ವೆಡ್ನೆಸ್ಡೇ ಅಷ್ಟೇ ಹೇಳಲೇ ಇಲ್ಲ. ವೆಡ್ನೆಸ್ಡೇ ಅಷ್ಟೇ ಹೇಳಲೇ ಇಲ್ವಲ್ಲ. ವೆಡ್ನೆಸ್ಡೇ ತಾ ತಾ ತಾಸ್ಟೇ ಹೇಳೋ. ಮೂಡಿರ್ಬೇಕು ಅವಳಿಗೆ.
ರಿಂಗ ರಿಂಗ ರೋಸ ಹೇಳಾಯ್ತು.
ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಸೆಲ್ಫೀಸ್ ತೊಗೊಂಡು ಅಕ್ಕ, ನಾನು, ಪಾಪು ಎಲ್ಲ ಸೆಲ್ಫಿ ತೊಗೊಂಡ್ವು. ಸೆಲ್ಫಿ ತೊಗೊಂಡಾದಮೇಲೆ ಹೊರಟ್ವು ಅಲ್ಲಿಂದ.
ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತೈತೆ.
ಆಬ್ವಿಯಸ್ಲಿ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ, ನಾವಿಬ್ಬರು ರಂಗೋಲಿ ಕಾಂಪಿಟೇಷನ್ ಜಡ್ಜ್ ಆಗಿ ಬಂದಿದ್ವಿ ಕಾಲೇಜಿಗೆ.
ಅಮೂಲ್ಯವಾದ ಸಮಯವನ್ನು ನಮಗೋಸ್ಕರ.
ನನಗಂತೂ ತುಂಬ ಖುಷಿ ಕೊಡ್ತು.
ವಿಡಿಯೋ ಮಾಡ್ಲಾ? ವಿಡಿಯೋನ ಫೋಟೋನ?
ಖಂಡಿತವಾಗಿಯೂ
ಅವರಿಗೂ ಖುಷಿಯಾಗಿ ಖುಷಿಯಿಂದ ನಮ್ಮನ್ನು ಬೀಳ್ಕೊಟ್ರು. ನಮಗೂ ಕೂಡ ತುಂಬ ಖುಷಿಯಾಯಿತು. ಅಲ್ಲಿರೋಷ್ಟು ಸಮಯ ವಿಡಿಯೋ ಮಾಡಿಕೊಂಡ್ವು ಮತ್ತು ಸೆಲ್ಫೀಸ್ ತಕ್ಕೊಂಡು. ನೆನಪಿಗಾಗಿ ನಾವು ಸೆಲ್ಫೀಸ್ ತೆಕ್ಕೊಳ್ಳೋದು ಕಾಮನು ಹೋದ ಕಡೆ ಎಲ್ಲ. ನೆನಪಲ್ಲಿ ಉಳೀಲಿ ಅಂತ, ನೆನಪಲ್ಲಿ ಇರಲಿ ಅನ್ನೋದಕ್ಕೋಸ್ಕರ ಒಂದು ಸೆಲ್ಫಿ ಫೋಟೋ ತೆಕ್ಕೊಳ್ತೀವಿ. ಅಲ್ಲಿಂದ ಬಂದಮೇಲೆ ಅಕ್ಕನ ಮಗನ ಬರ್ಡೇ ಇತ್ತು. ಅಂದರೆ ನನಗೂ ಕೂಡ ಮಗನೇ, ಅವನ ಬರ್ಡೇ ಸೆಲೆಬ್ರೇಷನ್ ಚಿಕ್ಕದಾಗಾಯಿತು. ಬರ್ಡೇ ಎಲ್ಲ ಚೆನ್ನಾಗಾಯಿತು. ಅವನಿಗೂ ಬರ್ಡೇ ಸೆಲೆಬ್ರೇಷನ್ ವಿಶ್ ಮಾಡಿ ಅಲ್ಲಿ ಕೇಕ್ ತಿಂದ್ಕೊಂಡು ಚೆನ್ನಾಗಿ ಅಲ್ಲೂ ಕೂಡ ಫೋಟೋ ಎಲ್ಲ ತೆಕ್ಕೊಂಡು ಅಲ್ಲಿಂದ ನಾನು ಮನೆಗೆ ಹೊರಟೆ. ಇನ್ನು ಬರಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಂದ ಮನೆಗೆ ಬಂದು ಮನೆ ರೋಡಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಫುಲ್ಲು ಪ್ಯಾಕಾಗಿ ಪ್ಯಾಕೇಜಾಗಿ ಮನೆ ಹತ್ರ ಬಂದೆ ಗಾಡಿಯಲ್ಲಿ. ಇನ್ನು ಕಾಮನ್ನಾಗಿ ಜಡ್ಜ್ಗಳಿಗೆ ಒಂದು ನೆನಪಿನ ಕಾಣಿಕೆ ಅಂತ ಕೊಡ್ತಾರಲ್ವ, ಆ ನೆನಪಿನ ಕಾಣಿಕೆ ಏನು ಅಂತಂದರೆ ಬಾಕ್ಸು. ಯೂಸ್ಫುಲ್ ಇದೆ ಅಲ್ವಾ ಫ್ರೆಂಡ್ಸ್? ಅವರು ಕೂಡ ನೆನಪಲ್ಲಿ ಇಟ್ಕೊಳ್ಳಿ ಅಂತ ನೆನಪಾಗಿರೋಂಥದ್ದನ್ನೇ ಕೊಟ್ಟಿದ್ದಾರೆ. Thank you so much friends. ಇನ್ನು ನಾನು ಮೊದಲನೇ ಬಾರಿಗೆ ಈ ಥರ ಜಡ್ಜಾಗಿ ಹೋಗೋ ಅಂಥ ಅವಕಾಶ ಸಿಕ್ಕಿದ್ದು ನನಗೆ ತುಂಬ ಖುಷಿಯಾಯಿತು. ನಮ್ಮ ಅಕ್ಕನೂ ಕೂಡ ತುಂಬ thank you ಹೇಳ್ತೀನಿ.
ಫ್ರೆಂಡ್ಸ್, ಇನ್ನು ಇವತ್ತು ನಾನೊಂದು ಕಾಲೇಜಿಗೆ ರಂಗೋಲಿ ಸ್ಪರ್ಧೆ ಜಡ್ಜಾಗಿ ಹೋಗಿದ್ದೆ. ತುಂಬ ಚೆನ್ನಾಗಿತ್ತು, ಹೊಸ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಕಾಂಪಿಟೇಟರ್ ಆಗೋದಕ್ಕಿಂತ ಜಡ್ಜಾಗಿ ಹೋದರೆ ತುಂಬ ಭಯ ಆಗ್ತಾ ಇರುತ್ತೆ. ಎಲ್ಲ ಮಕ್ಕಳು ಚೆನ್ನಾಗಿ ಸ್ಪರ್ಧಾತ್ಮಕವಾಗಿ ಸ್ಪರ್ಧಿಸಿರ್ತಾರೆ. ಫ್ರೆಂಡ್ಸ್, ಇನ್ನು ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇಷ್ಟೆಲ್ಲ ಆಯಿತು. ಆಲ್ರೆಡಿ 4 ಓ ಕ್ಲಾಕ್. ಇವತ್ತಿನ ಬ್ಲಾಗ್ ಇಷ್ಟೇ ಆಗಿರುತ್ತೆ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ, ಹೆಚ್ಚೆಚ್ಚು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Bye, take care.